ಇಲ್ಲೇನು ಸಹಸ್ರಾರು ಸಂಖ್ಯೆಯಲ್ಲಿ ನಮ್ಮ ಕೂಲಿ ಕಾರ್ಮಿಕರು ಹೋರಾಟ ಮಾಡ್ತಿದ್ದಾರೆ. ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಕೂಡ ಅವರಿಗೆ ಬೆಂಬಲವನ್ನು ಸೂಚಿಸಿ ಇವತ್ತು ಹೋರಾಟ ಮಾಡಕ್ಕೆ ಜಿಲ್ಲಾ ಪಂಚಾಯತ್ ಕಚೇರಿಗೆ ಬಂದಿದ್ದೀವಿ. ಕಾರಣ ಏನಪ್ಪಾ ಅಂದ್ರೆ, ಉದ್ಯೋಗ ಖಾತ್ರಿ ಅಂತ ಒಂದು ಯೋಜನೆ ಇದೆ. ಆ ಉದ್ಯೋಗ ಖಾತ್ರಿ ಅನ್ನೋ ಯೋಜನೆ ಕೂಲಿ ಕಾರ್ಮಿಕರಿಗಾಗಿ, ಬಡವರಿಗಾಗಿ ಮಾಡಿದಂತಹ ಯೋಜನೆ. ಇಡೀ ವಿಶ್ವದಲ್ಲಿನೇ ಇಂತಹ ಒಂದು ಉದ್ಯೋಗ ಖಾತ್ರಿ ಯೋಜನೆಗೆ ಪ್ರಶಂಸೆ ಮಾಡುತ್ತೆ. ಆದರೆ ನಮ್ಮ ಆ, ಕಲಬುರಗಿ ಜಿಲ್ಲೆಯಲ್ಲಿ ಈ ಉದ್ಯೋಗ ಖಾತ್ರಿ ಯೋಜನೆ ಅಡಿ ಮಾಡ್ತಕ್ಕಂತ ಬಡವರು, ಕೂಲಿ ಕಾರ್ಮಿಕರನ್ನ ಕೆಲಸ ಮಾಡ್ತಾರೆ. ಅವರ ಹೊಟ್ಟೆ ಮೇಲೆ ಹೊಡಿತಕ್ಕಂತ ಕೆಲಸ ಅಧಿಕಾರಿ, ಸರ್ಕಾರಿ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ನೋಡ್ಬಹುದು, ಇ- ಇಲ್ಲಿ ಯಾರು ಕೂಡ ದೊಡ್ಡ ದೊಡ್ಡ ಮ- ಶ್ರೀಮಂತರಿಲ್ಲ. ಉದ್ಯೋಗ ಖಾತ್ರಿ ಕೆಲಸ ಮಾಡುವಂತವ್ರು ಬಡವರೇ ಆಗಿರ್ತಾರೆ. ಅವ್ರ ಪು- ಇಡೀ ಕುಟುಂಬನೇ ಉದ್ಯೋಗ ಖಾತ್ರಿ ಮೇಲೆ ಅವಲಂಬನೆ ಆಗಿದೆ. ಬಿಸಿ ಇಂಥ ಬಿಸಿಲಲ್ಲೂ ಕೂಡ ಉದ್ಯೋಗ ಖಾತ್ರಿ ಕೆಲಸ ಮಾಡ್ಕೊಂಡು ಬಂದ್ರು ಏನು ಉದ್ಯೋಗ ಖಾತ್ರಿ ನಿಯಮದಡಿ ಮೂರು ನೂರ ನಲವತ್ತೊಂಬತ್ತು ಕೊಡ್ಬೇಕಂತ ಸರ್ಕಾರದ ಇದು ಇದೆ. ಆದರೆ ಈ ಜೆಗಳು, ಎ ಡಬಲ್ಗಳು ಮತ್ತು ಜಿಲ್ಲಾ ಪಂಚಾಯತ್ನವ್ರು ಏನ್ ಮಾಡ್ತಾ ಇದಾರೆ ಅಂದ್ರೆ, ಬಿಸಿಲಲ್ಲಿ ದುಡಿಸಿಕೊಂಡಂತಹ ಕೂಲಿ ಕಾರ್ಮಿಕರಿಗೆ ಮೂವತ್ತರ ಮೂರ್ನೂರ ನಲವತ್ತೊಂಬತ್ತು ಆ, ಇದು ದ- ಇದು ಕೊಡೋ ಕೊಡೋ ಬ- ಕೂಲಿ ಕೊಡೋ ಬದಲು ಎರಡ್ ನೂರು, ಎರಡ್ ನೂರ ಐವತ್ತು ಕೂಲಿ ಹಾಕ್ತಾ ಇದ್ದಾರೆ. ಇದು ಯಾಕೆ ಇಂತ ನಮ್ಮ ಬಡ ಕೂಲಿ ಕಾರ್ಮಿಕರ ಹೊಟ್ಟೆ ಮೇಲೆ ಹೊಡಿತಕ್ಕಂತ ಕೆಲಸ ಅಧಿಕಾರಿಗಳು ಮಾಡ್ತಾರೆ ಅಂತ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಒಂದು ಹೋರಾಟ ಇವತ್ತು ಹಮ್ಮಿಕೊಂಡಿದೀವಿ. ಒಂದು ವೇಳೆ ಏನ್ ಜಿಲ್ಲಾ ಪಂಚಾಯತ್ ಸಿ ಎಸ್ ಅವ್ರು ಇದಾರೆ, ಅವ್ರು ಬಂದು ಇದಕ್ಕೆ ಇವಾಗ ತಕ್ಷಣ ಪರಿಹಾರ ಕೊಡಿಸ್ಬೇಕು. ಯಾವ ಕಾರಣಕ್ಕೋಸ್ಕರ ನಮ್ಮ ಬಡ ಕಾರ್ಮಿಕರ ಹೊಟ್ಟೆ ಮೇಲೆ ಹೊಡಿತಾ ಇದ್ದಾರೆ? ಇವತ್ತು ನೋಡಬಹುದು, ಯಾವುದೇ ಅನುದಾನ ಆಗ್ಲಿ ಸಮ ಸಮರ್ ಸಮರ್ಪಕವಾಗಿ ಬಳಕೆ ಆಗ್ತಾ ಇಲ್ಲ. ಹೇಳ್ತಾರೆ ಜಿಲ್ಲಾ ಪ ಆ, ಕೆಲವೊಬ್ಬರು ಅಧಿಕಾರಿಗಳು ಅಂತಾರೆ, ಅವ್ರು ಎಷ್ಟು ಕೆಲಸ ಮಾಡಿರ್ತಾರೆ ಸರ್, ನಾವು ಅಷ್ಟು ಕೂಲಿ ಹಾಕ್ತೀವಿ ಅಂತ. ಯಾವ ಕೂಡ ಜೆ ಆಗ್ಲಿ, ಎ ಡಬ್ಲ್ಯೂ ಆಗ್ಲಿ ಅಲ್ಲಿ ಕೆಲಸ ಮಾಡ್ತಕ್ಕಂಥ ಸ್ಥಳಗಳಿಗೆ ಹೋಗಿ ವೀಕ್ಷಣೆ ಮಾಡ್ತಾ ಇಲ್ಲ. ಮಾಡದೇ ಅವ್ರಿಗೆ ಹೆಂಗ್ ಗೊತ್ತಾಗ್ತದೆ ನಮ್ಮ ಕೂಲಿ ಕಾರ್ಮಿಕರು ಎಷ್ಟು ಕೆಲಸ ಮಾಡ್ತಾ ಇದಾರೆ ಅಂತ ಹೇಳಿ? ನೋಡ್ಬೋದು, ಇವತ್ತು ಇವತ್ತು ಅನಿರ್ಬಂಧಿತ ಅನುದಾನ ಅಂತ ಇವತ್ತು ಇವತ್ತು ಕಾಮಗಾರಿ ನಡೆದವು. ಯಾವುದೇ ಕಾಮಗಾರಿಗಳು ಕೂಡ ಸಮರ್ಪಕವಾಗಿ ಮಾಡ್ತಾ ಇಲ್ಲ. ಬೋಗಸ್ ಬಿಲ್ ಮಾಡ್ತಾರೆ. ಆ ಅಂತಹ ಬೋಗಸ್ ಬಿಲ್ ಮಾಡ್ತಕ್ಕಂತ ಆ ಗುತ್ತೇದಾರಗಳಿಗೆ ಇವರು ಬಿಲ್ ಸೈನ್ ಮಾಡಿ ಬಿಲ್ ಮಾಡ್ತಾರೆ ಪರ್ಸೆಂಟೇಜ್ ತಗೊಂಡು. ಆದ್ರೆ ನಮ್ಮ ಕೂಲಿ ಕಾರ್ಮಿಕರು ಏನ್ ಅನ್ಯಾಯ ಮಾಡ್ತಾರೆ? ಅವ್ರು ದುಡ್ದಂತ ಸಂಬಳವನ್ನ ಅವ್ರು ಕೇಳ್ತಾ ಇದಾರೆ. ಅವ್ರು ದುಡ್ದಂತ ಸಂಬಳ ಕೊಡಕ್ ಇವ್ರಿಗೆ ಏನ್ ಗಂಟೆ ಹೋಗ್ತಾ ಇದೆ ಅಂತ ಹೇಳ್ತಾ ಇದ್ದೀನಿ. ಇದು ನೇರವಾಗಿ ಹೇಳ್ತು- ಆ, ಅಪಕ್ಷ ನಾವು ಜಿಲ್ಲಾ ಪಂಚಾಯತ್ ಆ, ಮುಖ್ಯ ಅಧಿಕಾರಿಗಳಲ್ಲಿ ಮಾಡ್ತಾ ಇದೀವಿ. ಯಾಕಂದ್ರೆ ಕಣ್ಣು ಮುಚ್ಕೊಂಡ್ ಕುಂತಾರ. ಕೂಲಿ ಕಾರ್ಮಿಕರು ಬಿಸಿಲಲ್ಲಿ ದುಡ್ದಂತಹ ಸಂಬಳ ಕೊಡಲ್ಲ ಅಂದ್ರೆ ಬೋಗಸ್ ಬಿಲ್ ಮಾಡ್ತಕ್ಕಂತ ಅಧಿಕಾರಿಗಳಿಗೆ ಸಸ್ ಅಮಾನತು ಮಾಡ್ಬೇಕು. ಇವತ್ತು ಅನಿರ್ಬಂಧಿತ ಅನುದಾನ ನಡೆದವೆಲ್ಲ ಕಡೆಗೆ ನಾವು ನೋಡಿದೀವಿ, ಎಲ್ಲೂ ಕೂಡ ಎಸ್ಟಿಮೇಟ್ ಪ್ರಕಾರ ಕೆಲಸ ನಡೀತಾ ಇಲ್ಲ, ಬೋಗಸ್ ಬಿಲ್ ಮಾಡ್ತಾ ಇದ್ದಾರೆ. ಅವ್ರ ಕಣ್ಣಿಗೆ ಕಾಣಲ್ಲ. ಅವ್ರಿಗೆ ಯಾಕ ಬ- ಆ, ನೀವು ಕರೆಕ್ಟ್ ಕಾಮಗಾರಿಗೆ ಸರಿಯಾಗಿ ಮಾಡಿಲ್ಲಪ್ಪ ಅಂತ ಬಿಲ್ ತಡೆಯಿಡಲ್ಲ ಇವರು. ಅವ್ರ ಕಾಮಗಾರಿ ಮಾಡ್ಲೇ ಬಿಲ್ ಅವ್ರಿಗೆ ಬಿಲ್ ಮಾಡ್ತಾರಲ್ಲ, ಆದ್ರೆ ನಮ್ಮ ಜನ ದುಡ್ದಂತವ್ರಿಗೆ ಯಾಕೆ ಸಂಬಳ ಕೊಡ್ತಾ ಇಲ್ಲ ಅವರು?
ಯಾವ ಪಂಚಾಯತಿ?
ಇದು ಪಂಚಾಯತಿಯಿಂದ ಬಂದಂತಹ
ಎಸ್ ಪಂಚಾಯತ್.
ಒಂದೇ ಪಂಚಾಯತ್, ಇದು ಭೀಮಳ್ಳಿ ಪಂಚಾಯತ್ ವತಿಯಿಂದ ಬಂದಂತ ಕೂಲಿ ಕಾರ್ಮಿಕರು.
ಹನ್ನೆರಡು ನೂರು ಜನ ಅದಾರ.
ಇದೇ ಇದು ಒಂದೇ ಪಂಚಾಯತಿ ಅಂತ ಅಲ್ಲ, ನಾವು ಮುಂಬರ್ತಕ್ಕಂಥ ದಿನಗಳಲ್ಲಿ ಇಡೀ ಎಲ್ಲಾ ಪಂಚಾಯತ್ಗಳಿಂದ ಕೂಲಿ ಕಾರ್ಮಿಕರನ್ನ ತಂದು ನಿಲ್ಲಿಸ್ತೀವಿ. ಇನ್ನೊಂದೇನಪ್ಪಾ ಅಂದ್ರೆ ಕೆಲಸನೇ ಮಾಡಿರಲ್ಲ ಅಂತವ್ರಿಗೆ ಇವ್ರು ಬಿಲ್ ಹಾಕ್ತಾರೆ. ನಿಜವಾಗ್ಲೂ ದುಡ್ದಂತಕ್ಕ ಅಂತವ್ರಿಗೆ ಬಿಲ್ ಹಾಕಲ್ಲ, ಸಂಬಳ ಹಾಕಲ್ಲ. ಈ ದುಡ್ದವ್ರಿಗೆ ಎರಡ್ ನೂರ ಐವತ್ತು ಎರಡ್ ನೂರ ಹಾಕ್ತಾರ. ಅಲ್ಲಿ ಯಾರಂತ ಗೊತ್ತಿರಲ್ಲ, ಕೆಲಸದ ಮ್ಯಾಗ ಬಂದಿರಲ್ಲ, ಅಂತವ್ರಿಗೆ ಮುನ್ನೂರ ನಲವತ್ತೊಂಬತ್ತು ರೂಪಾಯಿಗಳನ್ನ ಅವ್ರು ಸಂಬಳ ನೀಡ್ತಾ ಇದಾರೆ. ಅಂದ್ರೆ ಅವ್ರಿಗೆ ತಮಗ್ ಬೇಕಾದಂತರ ನೀಡ್ತಾರ, ಬೇಡ ಅಂತ ಬಿಡ್ತಾರ. ಅಂದ್ರೆ ಅದ ತಾರತಮ್ಯ ಯಾಕೆ ಮಾಡ್ಲತ್ತಾರ? ಇವ್ರನ್ ತಮ್ಮ ಜೇಬಿಂದ ಕೊಡಲ್ಲ, ಸರ್ಕಾರ ಅನುದಾನ ಕೊಡ್ಬೇಕು. ಎಲ್ರಿಗೂ ಸಮ ಸಮಬಾಳು ಸಮಪಾಲು ಅಂತ ಹೇಳ್ತಾರಲ್ಲ, ದುಡ್ವಂತರಿಗೆ ಎಲ್ರಿಗೂ ಕೊಡ್ಲೇಬೇಕು. ಇದು ನಮ್ಮ ಆಗ್ರಹ ಅದ. ಈ- ಇದು ಇವತ್ತು ತಕ್ ಬಗೆಹರಿಸಲಿಲ್ಲ ಅಂದ್ರೆ ನಾವು ಜಿಲ್ಲಾ ಪಂಚಾಯತಿ ಪೂರಾ ಮುತ್ತಿಗೆ ಹಾಕಿ ಚ- ಬೀಗ ಹಾಕ್ತೀವಿ ಅಂತ ಹೇಳಿ ಎಚ್ಚರಿಕೆಯನ್ನು ಕೊಡ್ತೇವೆ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ. ಆದ್ರೆ ಪಿ ಡಿ ತರ ನಮ್ಗೆ ಇದಿಲ್ಲ, ಜೈಗೋಳಿ ಕೇಳ್ರಿ, ಜೈ ಮಾಡ್ತಾರೆ, ಇದೆಲ್ಲ ಒಬ್ಬರ ಮೇಲೆ ಒಬ್ಬರು ಆಗ್ತಾ ಇದಾರೆ. ಆದ್ರೆ ಯಾರು ಕೂಡ ಇಲ್ಲಿ ಬಂದು ನ್ಯಾಯ ಕೊಡಂತ ಕೆಲಸ ಮಾಡ್ತಾ ಇಲ್ಲ. ಹಾ, ಯಾರು ಬರಲ್ಲ.
ಇವತ್ ಫೋನ್ ಹಚ್ಚಿ ಕೇಳಿದಾಗ ಜೈ ಏನದ.
ಆ ದಾಖಲಾತಿಗೆ ಹೋಗಿ ಸಲ್- ಸಲ್ಲಿಸ್ತೀವಿ ನಾವು, ಸಲ್ಲಿಸ್ತೀವಿ, ಡಿ ಸಿ ಅವ್ರಿಗೆ ಸಲ್ಲಿಸ್ತೀವಿ, ಜಡಿ ಜಿಲ್ಲಾ ತಮ್ಮ ಮಾಧ್ಯಮದವ್ರಿಗೆ ಕೂಡ ಕೊಡ್ತೀವಿ ಒಂದು ಕಾಪಿ. ಇಂತಿಂತವ್ರು ಯಾರಂತೆ ಗೊತ್ತಿಲ್ಲ ಅಂತವ್ರಿಗೆ ಅಕೌಂಟ್ ದುಡ್ಡು ಹೋಗ್ತಾ ಇದೆ.
ಆ ಬಡ ಕೂಲಿ ಕಾರ್ಮಿಕರು ಹಳ್ಳಿಯಿಂದ ನಮ್ದೇನ್ ಅಕ್ಕ ತಂಗಿಯರಾಗ್ಬೋದು, ಅಣ್ಣ ತಮ್ಮಂದಿರಾಗಿರ್ಬೋದು, ಬಿಸಿಲಲ್ಲಿ ದುಡಿಯೋರು ದುಡಿಯೋದನ್ನ ಬಿಟ್ಟು ದುಡಿದು ಈಗ ಬಂದಿಲ್ಲಿ ಬಿಸಿಲಲ್ಲಿ ಕೂಡ ಕಾರಣ ಏನಂದ್ರ, ನಮ್ಮ ಕೇಂದ್ರ ಸರ್ಕಾರದಿಂದ ನಮ್ಮ ಭಾಗಕ್ಕೆ ಅನ್ ಅನ್ರಿ ಅಥವಾ ಬೇರೆ ಭಾಗಕ್ಕೆ ಅನ್ರಿ, ನಮ್ಮ ಭಾಗಕ್ಕೆ ಒಂದನೇದಾಗಿ ಉದ್ಯೋಗಗಳೇ ಇಲ್ಲ. ಯಾಕಂದ್ರ ನಮ್ಮ ಭಾಗಕ್ಕೆ ಯಾವುದೇ ಫ್ಯಾಕ್ಟರಿಗಳಿಲ್ಲ, ಬೇರೆ ಬೇರೆ ಯಾವುದೇ ಕಂಪನಿಗಳಿಲ್ಲ. ಅದ್ರ ಸಲುವಾಗಿ ನಮ್ಮ ಭಾಗಕ್ಕೆ ಆ ಒಂದು ಉಪಜೀವನ ಸಲುವಾಗಿ ಆ, ಕೇಂದ್ರ ಸರ್ಕಾರ ಏನ್ ಮಾಡಿತ್ತ ಏನ್ ಮಾಡಿತ್ತಂದ್ರ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಆ, ಏನ್ ಉದ್ಯೋಗ ಖಾತ್ರಿ ಯೋಜನೆ ಮಾಡ್ಯದ. ಆ ಉದ್ಯೋಗ ಖಾತ್ರಿ ಆ, ಯೋಜನೆ ಅಡಿಯಲ್ಲಿ ಕೆಲಸ ಇರ್ಲಿ ಬಿಡ್ಲಿ, ಬಡ ಜನರು ಬದುಕ್ಲಿ ಅಂತ ಏನ್ ಮಾಡ್ತದಂದ್ರ ನೂರ್ ಜನ ನೂರ್ ದಿನ ಗ್ಯಾರಂಟಿ ಉದ್ಯೋಗ ಕೊಡ್ತದ, ಕೇಂದ್ರ ಸರ್ಕಾರನೇ ಕೊಡ್ತದ. ಅದ್ರ ಸಲುವಾಗಿ ವಿಶೇಷವಾದ ಅನುದಾನ ಇಟ್ಟದ. ಆ ಅನುದಾನ ಬೇರೆ ಬೇರೆ ಕಡೆ ಬಳಕೆ ಆಗಬಾರ್ದು, ಬಡವರಿಗೆ ಮುಟ್ಟಬೇಕಂತ ಅನುದಾನ ಇಟ್ಟದ. ಆ ಅನುದಾನದ ಮೇಲೆ ಇವರು ಅಧಿಕಾರಿಗಳು ಸ್ವಲ್ಪ ನಿಗಾ ವಹಿಸಿ ಯಾರು ಕೆಲಸ ಮಾಡ್ತಾ ಇದಾರ, ನಿಜವಾಗಿ ಯಾರು ಇಲ್ಲಿ ಕೆಲಸ ಮಾಡ್ತಾ ಇದಾರ, ಬಡ ಜನರು, ರೈತರ ಮಕ್ಕಳು, ಕೂಲಿ ಕಾರ್ಮಿಕರು, ಅವ್ರದ್ದು ಉದ್ಯೋಗ ಖಾತ್ರಿ ಅಡಿಯಲ್ಲಿ ಅವ್ರದ್ದು ಕರೆಕ್ಟ್ ಆಗಿ ವೇತನ ಮಾಡದೆ ಈ ರೀತಿ ಆ, ಆ, ಬೇಕಾಬಿಟ್ಟಿ ಬರೋದು, ಬೇಕಾಬಿಟ್ಟಿ ಹೋಗೋದು, ಇವ್ರ ಬಗ್ಗೆ ಅವ್ರಿಗೆ ಕಾಳಜಿ ಇಲ್ಲ. ಇವ್ರ ಬಿಸಿಲಲ್ಲಿ ಇವಾಗ ಇವಾಗ ನಮ್ಮ ಭಾಗದಾಗ ಈಗ ಬೇಸಿಗೆ ಸ್ಟಾರ್ಟ್ ಆಗ್ಯದ, ನಲ್ವತ್ತು ಪ್ಲಸ್ ಟೆಂಪರೇಚರ್ ಇರ್ತದ. ಇಂಥ ಟೆಂಪರೇಚರ್ ಅಲ್ಲಿ ಆ, ವ- ಏನಂತಾರ, ಮೇಲೆ ಆಕಾಶದಾಗ ಎಷ್ಟು ಬಿಸಿಲದ ಅನ್ನೋದು ಎಲ್ಲರಿಗೂ ಗೊತ್ತಿರೋಂತ ವಿಚಾರ. ಅಂತ ಬಿಸಿಲಲ್ಲಿ ಕೆಲಸ ಮಾಡಿದವ್ರು ಕೂಲಿ ಕರೆಕ್ಟ್ ಆಗಿ ಕೊಡಲ್ಲ. ಅವ್ರವ್ರು ಬೇಕಾದವ್ರ ಅಕೌಂಟಿಗೆ ಗೊತ್ತಿರ್ಲಾರ್ದಂಗ ದುಡ್ಡು ಹಾಕೊಂಡು ಅವ್ರು ಲಪ್ಟಾಯಿಸ್ತಾರ. ಈ ರೀತಿ ಈ ರೀತಿ ನಮ್ಮ ಭಾಗಕ್ಕೆ ನಡೆದದ. ಅದ್ರ ಸಲುವಾಗಿ ಈಗ ನಮ್ಮ ಭಾಗದಾಗ ಈಗ ಇಲ್ಲಿ ಭೀಮಳ್ಳಿ ಪಂಚಾಯತಿಗೆ ಸಂಬಂಧಪಟ್ಟಂಗ ಹನ್ನೆರಡು ನೂರು ಜನ ರಿಜಿಸ್ಟರ್ಡ್ ಕೂಲಿ ಕಾರ್ಮಿಕರು ಉದ್ಯೋಗ ಖಾತ್ರಿದಾಗ ಅದಾರ್ರಿ.
ಜಾಬ್
ಜಾಬ್
ಜಾಬ್ ಕಾರ್ಡ್ ನೂರ ಮೂವತ್ತು ಜನ ಈಗ ಬರ್ತಾರ, ಅದಕ್ ಬಿಟ್ಟು ಇಷ್ಟು ಜನನು ಅದಾರ್ರಿ. ಆದ್ರ ಇವ್ರು ಈ ಇಷ್ಟು ಜನ ಇವತ್ತು ಬರಕ್ ಕಾರಣ ಏನಂದ್ರ, ಒಂದು ದಿವ್ಸಿಗೆ ಉದ್ಯೋಗ ಖಾತ್ರಿ ಅಡಿ ಯೋಜನೆ ಅಡಿಯಲ್ಲಿ ಎಷ್ಟು ಬರ್ಬೇಕು, ಕೇಂದ್ರ ಕೇಂದ್ರ ಆ, ಸರ್ಕಾರ ಎಷ್ಟು ನಿಗದಿ ಮಾಡ್ಯದ ಅಷ್ಟು ಕೊಡ್ತಾ ಇಲ್ಲ. ಎರಡ್ನೂರ ಐವತ್ತು ಜನ ಎರಡ್ನೂರ ಐವತ್ತು ರೂಪಾಯಿ, ಇನ್ನೂರ ಐವತ್ತು ರೂಪಾಯಿ, ಆ, ಅಂದ್ರೆ ಇನ್ನೂರ ಇಪ್ಪತ್ತು ರೂಪಾಯಿ ಈ ರೀತಿ ಜಮಾ ಮಾಡೋದ್ರಿಂದ ಇವರು ನಮ್ಮ ಇದು ನಮ್ಮ ವೇತನ ನಮಗೆ ಕರೆಕ್ಟ್ ಬಂದಿಲ್ಲ ಅಂತ ಇವತ್ತು ಅವರು ಆಕ್ರೋಶಗೊಂಡು ಬಂದಿದ್ದಾರೆ.
ಉಳಿದ ಹಣ ಬಂದಿಲ್ಲ ಅಂದ್ರೆ ಅವ್ರೇನಂತಾರೆ?
ಉಳಿದನ್ನ ಯಾರು ಕೇರ್ ಮಾಡಲ್ಲ, ಒಬ್ಬರ ಮೇಲೆ ಒಬ್ಬರು ಹಾಕ್ತಾ ಇದಾರೆ. ಈ ಅದ್ರ ಸಲುವಾಗಿ ಅವರು ಕೆಳಗಿನ ಅಧಿಕಾರಿಗಳು ಕರೆಕ್ಟ್ ಆಗಿ ಕೆಲಸ ಮಾಡ್ಲಿಲ್ಲ ಅಂದ್ರ, ಈಗ ಈ ಜಿಲ್ಲೆಗೆ ಮುಖ್ಯ ಅಧಿಕಾರಿಗಳು ನಮ್ಮ ಸಿ ಒ ಸಾಹೇಬ್ರು ಇರ್ತಾರ, ಅವ್ರ ಹತ್ರ ಏನಾದ್ರು ನ್ಯಾಯ ಕೇಳೋಣ ಅಂತ ಈ ಜನ ಬಂದಿದಾರೆ. ಅವ್ರು ಕೂಡ ನ್ಯಾಯ ಕೊಡ್ಲಿಲ್ಲ ಅಂದ್ರೆ ಮತ್ತ ಈಗ ಜಿಲ್ಲಾ ಪಂಚಾಯತಿ ಕಚೇರಿಗೆ ಮುತ್ತಿಗೆ ಹಾಕಿ ಮುಂದಿನ ಉಗ್ರವಾದ ಹೋರಾಟ ಇನ್ನೂ ಕೈಗೊಳ್ತೀವಿ ನಾವು.
ತಮ್ಮ ಹೆಸರು?
ಆ, ಪ್ರವೀಣ್ ಕಟ್ಟಿಮನಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ, ಕರ್ನಾಟಕ ರಕ್ಷಣಾ ವೇದಿಕೆ.
ಒಂದ್ ನೂರ ಮೂವತ್ತು ಮಂದಿ ಬರ್ತೇವು. ಆಮೇಲೆ ಬಂದು ಕೆಲಸ ತೆಗಿತೇವೆ. ಅವ್ರ ಫೋಟೋ ತೆಗಿಲಿಕ್ಕೆ ಬರ್ತಾರ. ಅವ್ರ ಪಿ ಡಿಒದವ್ರು, ಪಿ ಎ ಪಿ ಎಗಳು ಬರ್ತಾವ. ಅವ್ರ ಏನಾರ ಬಂದ್ ಕೆಸಿಂದ ಹನ್ನೊಂದಕ್ಕೆ ಫೋಟೋ ತೆಗಿತಾರ. ನಾಲ್ಕು ಗಂಟೆಗೆ ಜಿ ಪಿ ಎಸ್ ಆಗ್ತದ. ಜಿ ಪಿ ಎಸ್ ಮಾಡ್ಕೊಂಡು ನಾಲ್ಕು ಗಂಟೆಗೆ ಆದ ಬಳಕ ಏನ ನಾಲ್ಕರ ತನಕ ಅಲ್ಲೇ ಕುಂಡಿರ್ಬೇಕು. ರೊಟ್ಟಿ ಕಟ್ಕೊಂಡು ನೀರಿಲ್ಲ. ಆ ನೀರಿನ ಬಾಟ್ಲಿ ತರ ಅಮ್ಮ ಯಾರ ಬಲ್ಲಿದ ಈಗ ರೀ ಇಲ್ಲ ತು- ಇದು ಕಾ ತುಂಬಿದು ಆ ಪೂರಾ ರಾಡಿ ನೀರವ. ಆಮೇಲೆ ಪೂರಾ ಅದನ್ನ ಬಿಸ್ಲಾಗ್ರಿ, ಪೂರಾ ಬಿಸಿಲದ. ಆಮೇಲೆ ಅಲ್ಲಿ ಟೆಂಟ್ ನೀರು ಒಂದು ನೀರಿಂದಿಲ್ಲ, ನೀರಿನ ವ್ಯವಸ್ಥೆ ಇಲ್ಲ.
ಏ ಒಂದ್ ಸೆಕೆಂಡ್ ತಡ್ರಿ ಇಲ್ಲಿ.
ಆಮೇಲೆ ಏನದ ಅಲ್ಲಿ ಟೆಂಟ್ ಇಲ್ಲ. ಆಮೇಲೆ ಏನದ ಡಾಕ್ಟರ್ ಇಲ್ಲ ಏನ್ರಿ. ಹಿಂದೆ ಮೊನ್ನೆ ಏನದ ಒಂದು ಮುದುಕಿಗೆ ಏನದ ಕಾಲಿಗೆ ಬಡೀತು, ಎತ್ಕೊ ಎದಿ ಮೇಲೆ ಎತ್ಕೊಂಡ್ ಕೆಸಿಂದ ಹಾಸ್ಪಿಟಲ್ ತಗೊಂಡ್ ಕೆಸಿ ಅಡ್ಮಿಟ್ ಮಾಡ್ದ. ಇವೆಲ್ಲ ಜಿಮ್ಮೇದಾರಿ ಯಾರು ಇರು? ಅವ್ರು ಬರ್ಬೇಕು, ಮೇನ್ ಅಧಿಕಾರಿ ಬರಲ್ಲ. ಬರೇ ಇವ್ರು ಏನದ ಮ- ಇಬ್ಬರು ಮೂವರು ಹೆಣ್ಮಕ್ಳು, ಅವ್ರೊಬ್ಬವನಿಗೆ ಫೋಟೋ ತೆಗೋನಿಗೆ G S G P S ಮಾಡೋನಿಗೆ ಬಿಟ್ಬಿಟ್ಟಾರ. ಆ ಇಟ್ರ ಮೇಲೆ ಅವ್ರು ಬರಲ್ಲ ಬಿಡಲ್ಲ. ಜಾಗದ ಮೇಲೆ ಏನದ ಜೈ ಏನದ ಇವತ್ ಮಾತಾಡ್ದ ಜೈಗೆ ನಾನು ಬರ್ಲಾರ್ದ ಏನದ ಜಿ ಪಿ ಎಸ್ ಮಾಡ್ಕೇಸಿಂದ ಎರಡ್ ನೂರ ಐವತ್ತು ರೂಪಾಯಿ ಹಾಕ್ಯಾನ. ಒಂದ್ ವಾರ ಹಿಂದ್ ಮಾಡಿ ಡ್ಯೂಟಿ ಮುನ್ನೂರ ಐವತ್ತು ರೂಪಾಯಿ ಇದ್ದಿದ್ದು ಏನದ ಎರಡ್ ನೂರ ಐವತ್ತು ರೂಪಾಯಿ ಹಾಕ್ಯಾನ, ಎರಡ್ ನೂರ ಇಪ್ಪತ್ತು ರೂಪಾಯಿ ಹಾಕ್ಯಾನ. ಹಿಂಗಾಗಿ ಇವತ್ತೊಟ್ಟು ಏನು ಕೆಲಸನೇ ಮಾಡಿಲ್ಲ. ಕೆಲಸ ಮಾಡಲ್ಲ ಅಂದ್ರೆ ನಮ್ಗೆ ಹಾಜರಿ ಕೊಡ್ಬೇಕಂತ ಕೇಸಿಂದ್ರ ಜೈಗೆ ಮಾತಾಡೋಣ ಏನದ ಕೊಡ್ತೀನಿ, ಕೆಲಸ ಮಾಡ್ರಿ, ನಾಳೆಗೆ ಬರ್ತೀನಿ ಅಂದ್ರು. ಅವ್ರು ನಾವು ಭರೋಸೆ ಇಲ್ಲ. ಹಿಂದಕ್ಕೊಮ್ಮೆ ಹಿಂಗೆ ಆಗ್ಯಾವ ಬಹಳಷ್ಟು ಹಿಂದಕ್ಕೆ. ಯಾಕಂದ್ರೆ ಈಗ ಹದಿನೈದು ವರ್ಷದಿಂದ ನಾನು ಅಲ್ಲಿ ಕೆಲಸ ಮಾಡ್ಕೋತಿದ್ದೆವು. ಪ್ರತಿ ವರ್ಷಕ್ಕೆ ನಾನು ನಾವು ಇದೇ ಮೌಳಿ ಉಣ್ಣೆ. ಹಿಂಗಾಗಿ ನಮ್ಗೆ ವಜ್ಜಿ ಹಾಕಿಸಿಂದ ಏನದ ಇಲ್ಲಿ ಸಾಬರ್ ಬಲ್ಲಿ ಬಂದಿದ್ದು ಎಲ್ಲ ಏನದ ನಿಮ್ಮ ನಮ್ಗೆ ನ್ಯಾಯ ಬೇಕಾಗ್ಯದ. ನಮ್ಗೆ ಕರೆಕ್ಟ್ ಆಗಿ ಕೆಲಸ ಮಾಡ್ರಿ, ದುಡ್ಡು ಹಾಕಿ ಹಾಕೋರಿ.
ಈಗ ಜೈ ಮಾತಾಡೋರು ಜೈ ಏನಂದ್ರ ನಿಮ್ಗ?
ಜೈ ಏನದ ಅಂದ್ರ ನಾಳೆಗ್ ಬರ್ತೀನಿ ಅಂದ್ರ ನಾಳೆಗೆ ಅಂತ ಅಂತ ಬಕ್ಕಳು ಆಗ್ಯಾವ್ರಿ. ಬರ್ತೀನಿ ಮಾಡ್ತೀನಿ ಅಂತ ಅಂದವರು ಬಂದಿಲ್ಲ, ಬಿಟ್ಟಿಲ್ಲ. ಅದು ಆಗಿಲ್ಲ ಆಗ್ಲಾರ್ದ ಮಟ್ಟಿಗೆ ನಮ್ಗೆ ವಜ್ಜಿ ಹಾಕಿಸಿದ್ರ ಉಪವಾಸ ವನವಾಸ, ನೀರಿಲ್ಲ, ಏನೂ ಇಲ್ಲ ಪರಿಸ್ಥಿತಿ.
ನಿಮ್ಗ್ ದಿನ ದಿನ ಪಗಾರ ಹಾಕ್ತಾರ, ವಾರಕ್ಕೊಮ್ಮೆ ಹಾಕ್ತಾರ?
ಅವ್ರ ಮನ್ಸು ಬಂದಾಗ ಹಾಕ್ತಾರೆ. ಹಿಂದಿನ ಹಿಂದೆ ವಾದರ್ಸ್ ಮಾಡಿ ಇನ್ನ ತಗ ಪಗಾರ ಆಗಿಲ್ಲ. ಕೆಲವು ಮಂದಿ ಹೆಣ್ಮಕ್ಳು ಬಲ್ಯವ ಒಳಗ್ ಬಂದವ, ಯಾರಿಗ್ ಬಂದಿಲ್ಲ. ಯಾ ನಿಮ್ದು ಅಕೌಂಟ್ ಸರಿ ಇಲ್ಲ, ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ಸುಳ್ಳು ಆಶ್ವಾಸನೆ ಆಗ್ತಾನ. ಎಲ್ಲಿದೆಲ್ಲ ಏನದ ಕೆಲಸ ಮಾಡ್ತಾರ, ರೋಡಿನ ಕೆಲಸ ಮಾಡ್ತಾರ, ಅವರು ಕರೆಕ್ಟ್ ಆಗಿ ಹೋಗ್ತಾವ. ಹಾ, ಕರೆಕ್ಟ್ ರೋಡಿನ ಕಾಂಟ್ಯಾಕ್ಟ್ ಕೊಟ್ಟಿರ್ತಾರ, ಉದ್ಯೋಗ ಖಾತ್ರಿದಾಗ ಕಾಂಟ್ಯಾಕ್ಟ್ ಅವ. ಅವ್ರವ್ರ ಬಿಲ್ ಅವ್ರು ಹೋಗಿ ಜಿ ಪಿ ಎಸ್ ಮಾಡ್ಕೊಂಡ್ ಬರ್ತಾರ ಗಪ್ಚುಪ್ಲೆ. ಅವರು ಕರೆಕ್ಟ್ ಆಗಿರೋ ನಮ್ಮ ಯಾಕೆ ಲೇಬರ್ ಕೆಲಸ ಕರೆಕ್ಟ್ ಮಾಡೋದು ಬರಲಾಗಿಲ್ಲ.
ಈಗ ಎರಡ್ನೂರ ಐವತ್ತು ರೂಪಾಯಿ ಹಾಕ್ಯಾರಲ್ಲ ನೀವು ಪಂಜ ಪಿಡಿ ಇವ್ರಿಗೆ ಕೇಳಿದ್ರೆ, ಪಿ ಡಿ ಕೇಳಿದ್ರೆ ಏನ್ ಹೇಳ್ತಾರೆ?
ವಿಡಿಯೋ ಕೆಲ ಏನಾರ ಫೋನ್ ರೆಸ್ಪಾನ್ಸ್ ಮಾಡ್ಲಿಲ್ಲ, ಏನು ಮಾಡ್ಲಿಲ್ಲ. ಬರ್ತೀನಿ ನಾನು ಕೇಳಿಲ್ಲ, ಮಾಡಿಲ್ಲ, ಮಾಡ್ಕೊತ ಕೂತ್ರು. ನಾವ್ ಹೇಳೋದಿಲ್ಲ. ಜೈ ಬಿ ಕೇಳ್ದ ಜೈ ಬಟ್ ಹತ್ರ ಇದು ಆಗಿರ್ತಾವ. ಸ- ಜಾಗದ ಸ್ಪಾಟ್ ಮೇಲೆ ಬರ್ಲಾರ್ರಿ. ಇವ್ ಜಿ ಪಿ ಎಸ್ ಮಾಡ್ಕೇಸಿಂದ ದುಡ್ಡು ಹಾಕ್ತಾರ ಅಂತಂದ್ರೆ ಇದು ತಪ್ಪಲ್ರಿ ಜಾಗದ.
ಎರಡ್ನೂರ ಐವತ್ತು ರೂಪಾಯಿ ಬಗ್ಗೆ ಏನ್ ಕೇಳಿದ್ರೆ ಏನ್ ಹೇಳಿದ್ರ?
ಕೇಳಿದ್ರೆ ಏನಾರ ಅವ್ರ ಏನಾರ ಬ- ನಾಳೆಗೆ ಬರ್ತಾವ, ನೀವು ಮಾಡ್ರಿ, ಮುಂದ್ ಬರ್ತ ಮುಂದಿನ ಇದ್ರಾಗ ಬರ್ತಾವ ಅಂತ ಕೇಸಿಂದ ಜೈ ಅವ್ರವ್ರು ಮಾ ಹೇಳಿದ್ರು ನಮ್ಗೆ.
ದುಡ್ಡು ಎರಡ್ ನೂರ ಐವತ್ ರೂಪಾಯಿ ಕಡಿಮೆ ಅಂತ ಕೊಟ್ಟರು ಅಥವಾ ಏನ್ ಅಷ್ಟೇ ಕೂಲಿ ಅಂತ ಕೊಟ್ಟರು ನಿಮಗೆ?
ಅಷ್ಟೇ ಕೂಲಿ ಅಂತ ಕೇಸಿ ಕೊಟ್ಟಿರ್ತಾರೆ. ಈಗ ಮತ್ತೊಮ್ಮೆ ನೆಕ್ಸ್ಟ್ ಬರ.